ಸ್ವಾಮಿಯೇ ಶರಣಮಯ್ಯಪ್ಪ. ವೀಕ್ಷಕರೇ, ಅಯ್ಯಪ್ಪ ಮಲೈ ಬದಲು ಶಬರಿಮಲೆ ಎಂದು ಏಕೆ ಕರೆಯುತ್ತಾರೆ? ಇದರ ಹಿಂದಿನ ಪೌರಾಣಿಕ ರಹಸ್ಯ ನಾನು ತಿಳಿಸ್ಕೊಂಡು ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಸ್ವಾಮಿಯೇ ಶರಣಮಯ್ಯಪ್ಪ. ನಾವು ಇಡೀ ಜಗತ್ತಿನಲ್ಲಿ ಅಯ್ಯಪ್ಪ ಸ್ವಾಮಿಯ ದೇವಸ್ಥಾನವನ್ನು ಶಬರಿಮಲೆ ಎಂದೇ ಕರೆಯುತ್ತೇವೆ. ಅಯ್ಯಪ್ಪ ಸ್ವಾಮಿಯೇ ನೆಲೆಸಿದ ಸ್ಥಳವಾದ್ದರಿಂದ ಇದನ್ನು ಏಕೆ ಅಯ್ಯಪ್ಪ ಮಲೈ ಅಥವಾ ಅಯ್ಯಪ್ಪನ ಬೆಟ್ಟ ಎಂದು ಕರೆಯುವುದಿಲ್ಲ? ಇದರ ಹಿಂದೆ ರಾಮಾಯಣದ ಕಾಲದ ಒಂದು ಸುಂದರ ಮತ್ತು ಮಹತ್ವದ ಕಥೆ ಇದೆ. ಈ ವಿಡಿಯೋದಲ್ಲಿ ಶಬರಿಮಲೆಗೆ ಆ ಹೆಸರು ಬರಲು ಕಾರಣವಾದ ಪೌರಾಣಿಕ ರಹಸ್ಯ ಮತ್ತು ಅಯ್ಯಪ್ಪನೊಂದಿಗೆ ಅದರ ಸಂಬಂಧವನ್ನು ನಾನು ನಿಮಗೆ ತಿಳಿಸ್ತೀನಿ. ಮತ್ತು ಇದು ಯಾವ ಥರ ಅಯ್ಯಪ್ಪ ಸ್ವಾಮಿ ನೆಲೆಸಿರಲಿ, ಶಬರಿಮಲೆ ಅಂತ ಯಾಕೆ ಕರೀತಾರೆ ಅಂತ ನಾನು ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಂಡು ಕೊಡ್ತೀನಿ. ವೀಕ್ಷಕರೇ, ಶಬರಿ ಮಲೆ ಎಂಬ ಹೆಸರು ರಾಮಾಯಣದ ಕಾಲದ ಪರಮ ಭಕ್ತೆ ಶಬರಿ ಎಂಬ ಹೆಸರಿನಿಂದ ಬಂದಿದೆ. ಮಲೆ ಅಥವಾ ಮಲೈ ಎಂದರೆ ಮಲಯಾಳಮಲ್ ಮಲಯಾಳಮದು ಮತ್ತು ಕನ್ನಡದಲ್ಲಿ ಬೆಟ್ಟ ಎಂದು ಅರ್ಥ ಅಥವಾ ಗಿರಿ. ಶಬರಿ ಗಿರಿ ಅಥವಾ ಶಬರಿಯ ಬೆಟ್ಟ. ಈ ಬೆಟ್ಟದಲ್ಲಿ ಅಯ್ಯಪ್ಪ ಸ್ವಾಮಿ ನೆಲೆಸುವ ಸಾವಿರಾರು ವರ್ಷಗಳ ಮೊದಲೇ ಶಬರಿ ಎಂಬ ಮುದುಕಿ ವಾಸಿಸುತ್ತಿದ್ದಳು. ಇವರು ಮಾತಂಗ ಮುನಿಗಳ ಆಶ್ರಮದಲ್ಲಿ ವಾಸಿಸುತ್ತಿದ್ದರು. ಶಬರಿಯು ಭಗವಾನ್ ರಾಮರಿಗಾಗಿ ಪ್ರತಿದಿನ ಹಣ್ಣುಗಳನ್ನು ಸಂಗ್ರಹಿಸಿ ಅವುಗಳನ್ನು ತಾನೇ ತಿಂದು ಸಿಹಿಯಾದ ಹಣ್ಣುಗಳನ್ನು ಮಾತ್ರ ಇಡುತ್ತಿದ್ದಳು. ಇದು ಆಕೆಯ ಅಪಾರ ಭಕ್ತಿ ಮತ್ತು ಪ್ರೀತಿಯ ಸಂಕೇತವಾಗಿತ್ತು. ಒಂದು ದಿನ ರಾಮ ಮತ್ತು ಲಕ್ಷ್ಮಣರು ಸೀತಾನ್ವೇಷಣೆಯಲ್ಲಿ ಬಂದಾಗ ಶಬರಿ ತನ್ನ ಗುಡಿಸಿನಲ್ಲಿ ರಾಮ ಮತ್ತು ಲಕ್ಷ್ಮಣರನ್ನು ಸ್ವಾಗತಿಸಿ ಆ ಎಂಜಲು ಹಣ್ಣುಗಳನ್ನು ಅರ್ಪಿಸಿದಳು. ರಾಮನು ಆಕೆಯ ನಿಷ್ಕಲ್ಮಶ ಭಕ್ತಿಗೆ ಮೆಚ್ಚಿ ಅವುಗಳನ್ನು ಸ್ವೀಕರಿಸಿದನು. ಶಬರಿಯು ಆಸೆ ಭಗವಾನ್ ರಾಮನು ಶಬರಿಯ ಆಶ್ರಮಕ್ಕೆ ಮೋಕ್ಷ ಕರುಣಿಸಿದ ನಂತರ ಅವಳು ರಾಮನಿಗೆ ಒಂದು ವಿನಂತಿಯನ್ನು ಮಾಡಿದಳು. ಈ ಸ್ಥಳಕ್ಕೆ ನನ್ನ ಹೆಸರು ಇರಲಿ ಮತ್ತು ಈ ಸ್ಥಳವು ಭವಿಷ್ಯದಲ್ಲಿ ಮೋಕ್ಷ ಪ್ರಾಪ್ತಿಯ ಮಹಾ ತೀರ್ಥಕ್ಷೇತ್ರವಾಗಲಿ. ರಾಮನು ಆ ಸ್ಥಳಕ್ಕೆ ಅವಳ ಹೆಸರನ್ನೇ ಇರಿಸಿ ಭವಿಷ್ಯದಲ್ಲಿ ಇಲ್ಲಿ ಪರಮಶಕ್ತಿಶಾಲಿ ದೇವರೊಬ್ಬರು ನೆಲೆಸಲಿದ್ದಾರೆ ಎಂದು ವರವನ್ನು ನೀಡಿದನು. ರಾಮನು ವರ ನೀಡಿದಂತೆ ಮುಂದೆ ಕಲಿಯುಗದಲ್ಲಿ ಮಣಿಕಂಠ ಅಯ್ಯಪ್ಪ ಸ್ವಾಮಿ ಮಹಿಷೆಯನ್ನು ಸಂಹರಿಸಿ ಆಕೆಯ ಶಾಪ ವಿಮೋಚನೆ ಮಾಡಿದ ನಂತರ ಈ ಬೆಟ್ಟದ ಮೇಲೆ ನೆಲೆಸಲು ನಿರ್ಧರಿಸಿದರು. ಅಯ್ಯಪ್ಪ ಸ್ವಾಮಿಯು ಆ ಬೆಟ್ಟಕ್ಕೆ ಶಬರಿಯ ಭಕ್ತಿ ಮತ್ತು ರಾಮನ ವರದಾನದ ಗೌರವಾರ್ಥವಾಗಿ ಶಬರಿ ಬೆಟ್ಟದ ಮೇಲೆ ನೆಲೆಸಿದರು.
ಮತ್ತು ಶಬರಿ ಬೆಟ್ಟ ಎಂಬ ಹೆಸರನ್ನೇ ಮುಂದುವರೆಸಿದರು. ಅಯ್ಯಪ್ಪ ಸ್ವಾಮಿಯು ತಾನು ನೆಲೆಸುವ ಸ್ಥಳಕ್ಕೆ ಮಹಾಭಕ್ತೆ ಶಬರಿಯ ಹೆಸರನ್ನೇ ಉಳಿಸಿಕೊಂಡು ಭಕ್ತಿಯು ದೈವತ್ವಕ್ಕಿಂತ ದೊಡ್ಡದು ಎಂಬುದನ್ನು ಲೋಕಕ್ಕೆ ಸಾರಿದರು. ಈ ಮೂಲಕ ಈ ಸ್ಥಳವು ಕೇವಲ ದೇವರಿಗಲ್ಲದೆ ಭಕ್ತೆಯೊಬ್ಬಳಿಗೆ ಸಮರ್ಪಿತವಾಗಿದೆ. ಶಬರಿಮಲೆಯು ಭಗವಾನ್ ರಾಮನ ಭಕ್ತೆ ಶಬರಿಯ ನಾಮದಿಂದ ಬಂದಿದೆಯೇ ಹೊರತು ಅಯ್ಯಪ್ಪನ ನಾಮದಿಂದ ಅಲ್ಲ. ಈ ಕಥೆಯು ಶಬರಿಮಲೆಯು ಕೇವಲ ದೇವಸ್ಥಾನವಲ್ಲ, ಅದು ಭಕ್ತಿ, ಸಮರ್ಪಣೆ ಮತ್ತು ಸಹಬಾಳ್ವೆಯ ಪುಣ್ಯಕ್ಷೇತ್ರ ಎಂಬುದನ್ನು ಸಾರುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ಶಬರಿಮಲೆಗೆ ಹೋಗುವ ನಿಮ್ಮ ಗೆಳೆಯರಿಗೆ ಶೇರ್ ಮಾಡಿ. ಸ್ವಾಮಿಯೇ ಶರಣಮಯ್ಯಪ್ಪ ಎಂದು ಕಮೆಂಟ್ ಮಾಡಿ ಸ್ನೇಹಿತರೆ.